ಅವನಿಗೆ ಹೊಡೆತಗಳನ್ನ ಹೊಡೆದು, ಈ ಥರ ನೀನು ಹೇಳಬೇಕು, ಅವ್ನು ಬಾಂಬೆಯಿಂದನೇ ತಗೊಂಡೋದ ಅಂತ ನೀವು ಒತ್ತಾಯದಿಂದ ಹೇಳಬೇಕು ಅಂತ ಹೇಳ್ಸಿದ್ದಾರೆ ಅವ್ನಿಗೆ. ನಮ್ಮೂರಲ್ಲಿ ಇದೆ ಸರ್, ಮಾಕಳಿ ಮೆಡಿಕಲ್ ಶಾಪ್ ಇದೆ.
ಮೆಡಿಕಲ್ ಸ್ಟೋರ್ ಓನರ್ ಹೆಸರು?
ಅವ್ರ ಹೆಸರು ಸಿದ್ದರಾಜು.
ಈಗ ಸಂಬಂಧಪಟ್ಟಂಗೆ ಆ ಸಬ್ ಇನ್ಸ್ಪೆಕ್ಟ್ರು ಸರಿಯಾಗಿ ಗೊತ್ತಿಲ್ಲ, CP ಸರ್ಕಲ್ ಇನ್ಸ್ಪೆಕ್ಟರ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವ್ರ ಹೆಸರು ಗೊತ್ತಾಗ್ಲಿಲ್ಲ ನಿಮಗೆ?
ಇಲ್ಲ, ಇಲ್ಲ.
ಯಾರಿದ್ರು ನಿಮ್ಗೆ ಟಾರ್ಚರ್ ಮಾಡ್ತಿದ್ರು ಅಂತ?
ಸರ್, ಅವ್ರ ಹೆಸರು ಸರಿಯಾಗಿ ಗೊತ್ತಾಗಿಲ್ಲ ಸರ್. ಇಲ್ಲ ಸರ್, ಭೇಟಿಯಾಗಿಲ್ಲ.
ಮುಖತಃ ಭೇಟಿಯಾಗಿಲ್ಲ. ಕೊನೆಯದಾಗಿ ನಿಮ್ಮ ಒತ್ತಾಯ?
ಇದು ನ್ಯಾಯಯುತವಾಗಿ ನ್ಯಾಯ ಬೇಕು ನಮಗೆ. ಯಾರೇ ಮಾಡಿದ್ರು ಸರಿನೇ, ನಮಗೆ ನ್ಯಾಯ ಬೇಕು, ಸತ್ಯ ಗೊತ್ತಾಗಬೇಕು. ಸೂಸೈಡ್ ಅಲ್ಲ, ಇದು ಪ್ರೀ ಪ್ಲಾನ್ ಮರ್ಡರು. ಇದನ್ನು ಮುಚ್ಚಾಕಕ್ಕೆ ಪೊಲೀಸರು ನಾನಾ ರೀತಿ ಕೇಸ್ ಉಲ್ಟಾ ಮಾಡ್ತಿದ್ದಾರೆ. ಮೊನ್ನೆ ನನ್ನ ಕರೆದು ತುಂಬ ಟಾರ್ಚರ್ ಮಾಡಿದ್ರು. ಮಾಕ್ಲಿ ಮೆಡಿಕಲ್ ಶಾಪಿಂದ ನೀನೇ ಮೆಡಿಸಿನ್ ತಂದೆ ಅಂತ ಒಪ್ಕೋ ಒಪ್ಕೋ ಅಂತ ನನಗೂ ಹೊಡೆದ್ರು. ಇದು ಖಂಡಿತ ಇವ್ ನನ್ನ ಪ್ರಾಣ ತಗೋರು ನಾನು ಸುಳ್ಳು ಹೇಳಲ್ಲ ಅಂತ ಹೇಳಿದೆ. ಮತ್ತೆ ಅರ್ಧ ಗಂಟೆ ಕುಂಡಿಸಿ ಮತ್ತೆ ಹೋಗ್ಬೇಕಾದ್ರೆ ಊರಿನ ಜನಗಳ ಹತ್ರ ನೀನು ಯಾವುದು ನೀನು ಹೇಳ್ಬಾರ್ದು ಅಂತ ಎಚ್ಚರಿಕೆ ಕೊಟ್ಟರು. ಮೆಡಿಕಲ್ ಶಾಪನ್ನು ಕರ್ಕೊಂಬಂದು ಅವನಿಗೂ ತುಂಬ ಹೊಡೆದು ಅವನಿಗೂ ಹಿಂಸೆ ಕೊಟ್ಟು ಒಪ್ಸಿದ್ದಾರೆ. ಹುಡುಗನೇ ಅವ್ರ ಬಾಮೆದಿರ ಬಂದು ತಗೊಂಡೋದ ಅಂತ ಹೇಳ್ಸಿದ್ದಾರೆ. ಇದು ಖಂಡಿತ ಪ್ರೀ ಪ್ಲಾನ್ ಮರ್ಡರು. ಕೇಸ್ ಮುಚ್ಚಾಕೋಕೆ ಏನೇನೋ ಮಾಡ್ತಿದ್ದಾರೆ. ಇದು ಖಂಡಿತ ಸೂಸೈಡ್ ಅಲ್ಲ. ದಯವಿಟ್ಟು ನನಗೆ ನ್ಯಾಯ ದೊರಕಿಸ್ಕೊಡಿ, ಇದೊಂದು ಕೇಳ್ಕೊತೀನಿ ಸರ್.
ಮೆಡಿಕಲ್ ಸ್ಟೋರ್ ಯಾವುದು, ಎಲ್ಲಿ?
ಮಾಕ್ಲಿ ಇದೆ ಸರ್, ಮೆಡಿಕಲ್ ಸ್ಟೋರ್ ಮಾಕ್ಲಿ ಇದೆ. ಸಿದ್ದರಾಜು ಅಂತ ಅವ್ರ ಹೆಸರು. ಅವ್ರನ್ನ ಮೊನ್ನೆ ನೈಟ್ ಎತ್ತಾಕೊಂಡ್ಬಂದು ತುಂಬ ಟಾರ್ಚರ್ ಮಾಡಿದ್ದಾರೆ ಅವ್ರು.
ನಿಮ್ಮನ್ನು ಯಾರು ಪೊಲೀಸರು ಯಾರು ನಿಮ್ಗೆ ಹೊಡೆದಿದ್ದು ಯಾರು ನಿಮ್ಗೆ ಕೇಳಿ?
ಸರ್, ಅವ್ರ ಹೆಸರು ಬಂದು ಅನಿತಾ ಅಲ್ವಾ ಅವ್ರ ಹೆಸರು? ಲೇಡೀಸ್ ಪೊಲೀಸ್ ಸಹನಾ ಮೇಡಮ್ ಅವರು, ಸಹನಾ ಕುಮಾರಿ ಅವರು ತುಂಬ ಟಾರ್ಚರ್ ಕೊಟ್ಟಿದ್ದಾರೆ. ತುಂಬ ಕೆಟ್ಟ ಕೆಟ್ಟದಾಗಿ ಬೈದು ನಾಲ್ಕೈದು ಜನ ಸುತ್ಕೊಂಡು ಸ್ಕ್ವಾಡ್ಗಳು ತುಂಬ ಟಾರ್ಚರ್ ಕೊಟ್ಟಿದ್ದಾರೆ. ನನಗೂ ಹೊಡೆದ್ರು, ಮೆಡಿಕಲ್ ಶಾಪರ್ಗೂ ಹೊಡೆದಿದ್ದಾರೆ. ಇದು ಖಂಡಿತ ಇದು ಅನ್ಯಾಯ. ದಯವಿಟ್ಟು ನಮ್ಮ ಮಾವಂಗೆ ನ್ಯಾಯ ಕೊಡಿಸಿ ಅಂತ ಕೇಳ್ಕೊತೀನಿ ಸರ್. ಮನು ಅಂತ ಹೇಳಿ ನಮ್ಮ ಹೆಸರು.
ನೆಲ ಎಲ್ಲ ಕೆರೆದಿರ್ತಾರೆ ಕೈ.